ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಧರ. ನಮ್ಮ ಕಲಾವಿದರು ಮಾಲಿಕೆಯ ಮತ್ತೊಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಬ್ರಹ್ಮಾವರಕ್ಕೆ ಹೋಗಿದ್ದೆ. ಬೆಳ್ಳಂಬೆಳಗ್ಗೆ ಅಲ್ಲಿ ಒಂದು ಮನೆಯಿಂದ ಹಾಡು ಹೇಳ್ತಾ ಇರೋದು ಕೇಳಿಸ್ತು. ಯಾರು ನೋಡೋಣ ಅಂತ ಆ ಮನೆಗೆ ಹೋದಾಗ ಅಲ್ಲಿ ಉತ್ತರ ಕರ್ನಾಟಕದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಮೂರು ವ್ಯಕ್ತಿಗಳ ಪರಿಚಯ ಆಯಿತು. ಅವರುಗಳು ವಂಶ ಪಾರಂಪರ್ಯವಾಗಿ ಈ ಹಾಡನ್ನ ಹೇಳಿ ಜೀವನವನ್ನು ಮೊದಲು ನಿರ್ವಹಿಸ್ತಾ ಇದ್ರು. ಇವರುಗಳು ಜೀವನ ನಿರ್ವಹಣೆಗೆ ಸ್ವಂತ ಊರನ್ನು ತೊರೆದು ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಂತಹವರು. ಇವರು ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿಯನ್ನು ಮಾಡಿಕೊಂಡು ಜೀವನ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಅವರುಗಳು ವಂಶ ಪಾರಂಪರ್ಯವಾಗಿ ಹಾಡನ್ನು ಹೇಳಿ ಮೊದಲು ಜೀವನವನ್ನು ನಡೆಸ್ತಾ ಇದ್ರು. ಇತ್ತೀಚಿನ ದಿನದಲ್ಲಿ ಅದನ್ನು ಬಿಟ್ಟು ಬೇರೆ ಉದ್ಯೋಗಗಳನ್ನು ಹಿಡಿದಿದ್ದಾರೆ. ಆದರೆ ವಂಶ ಪಾರಂಪರ್ಯವಾಗಿ ಬಂದ ಹಾಡು ಹೇಳೋದನ್ನ, ಸಂಗೀತ ಹೇಳೋದನ್ನ ಅವರುಗಳು ನಿಲ್ಲಿಸಿಲ್ಲ. ಅದನ್ನ ಒಂದು ಸೇವೆ ಅಂತ ಅಂದ್ಕೊಂಡು ವಾರದಲ್ಲಿ ಒಂದು ದಿನ ಅಥವಾ ಎರಡು ದಿನ ಬೆಳಗ್ಗೆಯ ಹೊತ್ತು ಒಂದು ಎರಡು ಅಥವಾ ಮೂರು ಮನೆಗೆ ಹೋಗಿ ಹಾಡನ್ನು ಹೇಳಿ ಅವ್ರು ಏನು ಕೊಡ್ತಾರೋ ಅದನ್ನು ತಗೊಳ್ತಾರೆ ಸಂತೋಷದಿಂದ. ಕೊಡಲಿಲ್ಲ ಅಂತಂದ್ರೂ ಬೇಜಾರಿಲ್ಲ. ಬನ್ನಿ ಅವರನ್ನು ಭೇಟಿ ಮಾಡೋಣ, ಅವರಿಂದ ಒಂದೆರಡು ಹಾಡನ್ನ ಕೇಳೋಣ. ನಿಮ್ಮ ಹೆಸರೇನು?
ಆಂಜನೇಯ ಅಂತ.
ಆಂಜನೇಯ. ನಿಮ್ಮ ಹೆಸರು? ಮಂಜುನಾಥ್. ನಿಮ್ಮ ಹೆಸರು?
ಶಂಕರ.
ಆಂಜನೇಯ. ನೀವು ಯಾವ ಊರಿನವರು?
ಸ್ವಂತೂರು ಪ್ರಾಪರ್ ಲಕ್ಷ್ಮೇಶ್ವರ ಅಂತ.
ಲಕ್ಷ್ಮಿ ಲಕ್ಷ್ಮೀಶ್ವರ, ಗದಗ.
ಲಕ್ಷ್ಮೇಶ್ವರ, ಗದಗ ಹತ್ತಿರ.
ಓಕೆ, ಗದಗದಿಂದ ನೀವು ಸೌತ್ ಕೇಂದ್ರ ದಕ್ಷಿಣ ಕನ್ನಡಕ್ಕೆ ಬಂದಿದ್ದೀರಿ.
ಹೌದು ಸರ್.
ಬಂದ್ ಎಷ್ಟು ಸಮಯ ಆಯ್ತು?
ಸುಮಾರು ಒಂದು ಈಗ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಸರ್ ನಾವು ಚಿಕ್ಕವರಿದ್ದಾಗ.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇಲ್ಲೇ ಇದ್ದೀರಿ.
ಹಾಂ, ಉಡುಪಿಯಲ್ಲಿದೆ ಸರ್.
ಈಗ ನೀವು ಹಂಗಾರೆ ಲಕ್ಷ್ಮೇಶ್ವರ ಅಂತ ಹೇಳಲಿಕ್ಕೆ ಇಲ್ಲ, ನೀವು ದಕ್ಷಿಣ ಕನ್ನಡದವರು ಅಂತಾನೆ ಹೇಳ್ಬೇಕು. ತುಳು ಕಲ್ತಿದ್ದೀರಾ?
ಬರ್ತದೆ ಸರ್.
ಬರುತ್ತಾ? ಕುಂದಾಪುರ ಭಾಷೆ ಕಲ್ತಿದ್ದೀರಾ?
ಇದು ಸ್ವಲ್ಪ ಸ್ವಲ್ಪ ಅಷ್ಟೇ ಅದು.
ಗೊತ್ತಿಲ್ಲ ಇನ್ನ.
ಇನ್ನು
ಲಕ್ಷ್ಮೇಶ್ವರ ಕಾಯ್ಕ ಹಂಗಾರೆ.
ಹಾಂ,
ನಿಮ್ದು ವೃತ್ತಿನೇ ಇದಾ? ಈ ವೃತ್ತಿ ಪ್ರಾರಂಭ ಮಾಡಿ ಎಷ್ಟು ಸಮಯ ಆಯ್ತು?
ವೃತ್ತಿನೇ ಇದೆ. ಇಲ್ಲ ನಮ್ಮ
ಪೂರ್ವಿಕರಿಂದ ಬಂದದ್ದು, ನಮ್ಮ ಅಜ್ಜವರ ಕಾಲದಿಂದ ಬಂದದ್ದು.
ಆ ಅಜ್ಜದ ಅವ್ರ ಕಾಲದಿಂದನೂ ಬಂದಿದೆ. ಈಗ ನೀವು ಪ್ರತಿದಿನ ಇದೇ ಕೆಲಸ ಮಾಡ್ತೀರಾ ಅಥವಾ ವಾರಕ್ಕೊಂದಿನ ಹೀಗೆ ಏನ್ ಮಾಡ್ತೀರಾ?
ಇಲ್ಲ, ಪ್ರತಿದಿನ ಅಂದರೆ ನಮ್ಮದು ಒಂದು ಆ, ಮಳೆಗಾಲ ಶುರು ಆಗುವವರೆಗೂ ಇದು ಒಟ್ಟ ಈ ಸೇವೆ ಮಾಡ್ತೇವೆ ನಾವು.
ಹಾ, ಆಮೇಲಿಂದ
ನಾವು ಸ್ವಂತ ಉದ್ಯೋಗ ಬೇರೆ ಮಾಡ್ಕೊಂಡ್ವಿ,
ಏನ್ ಸ್ವಂತ ಉದ್ಯೋಗ ನಿಮ್ದು?
ಕುಶನ್ ವರ್ಕರ್ಸ್.
ಬೇರೆ ಗಾರೆ ಕೆಲಸ ಆಗ್ಬೋದು, ಬೇರೆ ಏನು ಉದ್ಯೋಗ, ಬೇರೆ ಏನಾದ್ರು ವ್ಯಾಪಾರ ಆಗ್ಬೋದು.
ಹಾ, ಇದು ನಿಮ್ಮದು ದೈನಂದಿನ ವೃತ್ತಿ ಅಲ್ಲ, ಇದು
ಇಲ್ಲ,
ಅಲ್ಲ, ಅಂದ್ರೆ ಇದು ನಮ್ಮ ಕುಲಕಸಬು, ಕುಲಕಸಬು ಹಿಂದಿಲಿಂದ ಬಂದಿದೆ.
ಕುಲ ಕಸಬು. ಆ ಕುಲ ಕಸಬನ್ನ ಜೀವಂತವಾಗಿಡ್ಲಿಕ್ಕೆ ನೀವು ಇದನ್ನ ಮಾಡ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ.
ಸೊ ಮನೆ ಮೇಲೆ ಬರ್ತೀರಿ, ಹಾಡು ಹೇಳ್ತೀರಿ, ಏನ್ ಕೊಟ್ಟರೆ ತಗೊಂಡು ಹೋಗ್ತೀರಿ, ಕೊಡ್ಲಿಲ್ಲ ಅಂದ್ರೂ ಸಂತೋಷ.
ಹಾ, ತಗೊಂಡೋಗಿ ಸಂತೋಷ
ಆಯ್ತು. ಆಂಜನೇಯ, ನಮಗೊಂದು ಎರಡು ಹಾಡನ್ನು ಕೇಳಿಸ್ಬೋದಾ?
ಆಯ್ತು.
ಯಾವ ಹಾಡನ್ನು ಹೇಳ್ತೀರಿ ಈಗ ಆಂಜನೇಯ?
ಶಿವನದ್ದೊಂದು ಹೇಳು.
ನಿಮ್ಮಿಷ್ಟ, ನೀವು ಯಾವ ಹಾಡು ಹೇಳ್ತೀರೋ ಅದನ್ನ ನಾವು ಕೇಳ್ತೀವಿ.
ನೀಳಲ್ಲಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಧೀಮ ಬರ್ತದೆ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಕರ ವಿನಾಯಕಧರ ಹರ ಸುಂದರ ಕರ ವಿನಾಯಕಧರ ಹರ ಗಂಗಾಧರ ಗಜ ಚರಮಾಂಬರಧರ ಗಂಗಾಧರ ಗಜ ಚರಮಾಂಬರಧರ ಗಂಗಾಧರ ಗಜ ಗಂಗಾಧರ ಗಜ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಕೊರಳೋಳು ಭಸ್ಮ ರುದ್ರಾಕ್ಷಿಯ ಧರಸಿದ ಕೊರಳೋಳು ಭಸ್ಮ ರುದ್ರಾಕ್ಷಿಯ ಧರಸಿದ ಕೊರಳೋಳು ಭಸ್ಮ ರುದ್ರಾಕ್ಷಿಯ ಧರಸಿದ ಪರಮ ವೈಷ್ಣವನು ನೀನು, ಪರಮ ವೈಷ್ಣವನು ನೀನು. ಕೊರಳೋಳು ಭಸ್ಮ ರುದ್ರಾಕ್ಷಿಯ ಧರಸಿದ ಕೊರಳೋಳು ಭಸ್ಮ ರುದ್ರಾಕ್ಷಿಯ ಧರಿಸಿದ ಪರಮ ವೈಷ್ಣವನು ನೀನು. ಗರುಡ ಗಮನ ನಮ್ಮ ಪುರಂದರ ವಿಠಲನ, ಗರುಡ ಗಮನ ನಮ್ಮ ವಿಠಲ ವಿಠಲ ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನು, ಪ್ರಾಣ ಪ್ರಿಯನು ಪ್ರಾಣ ಪ್ರಿಯನು ಪ್ರಾಣ ಪ್ರಿಯನು ನೀನು. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ರಮಣ ನಿನಗೆ ನಮೋ ನಮೋ. ರಮಣ ನಿನಗೆ ನಮೋ ನಮೋ.
ಆಂಜನೇಯ, ಈಗ ತುಂಬಾ ಸುಶ್ರಾವ್ಯವಾಗಿ ಹಾಡನ್ನು ಹೇಳಿದ್ರಿ. ಈಗ ಅವ್ರು ಹೇಳಿದ್ರು ನಮಗೆ ಇದು ವಂಶ ಪಾರಂಪರ್ಯವಾಗಿ ಬಂದಿದ್ದು ಅಂತ ಹೇಳಿದ್ರು. ಇಷ್ಟು ಚೆನ್ನಾಗಿ ಗುರುವಿಲ್ಲದೆ ವಿದ್ಯೆಯನ್ನು ಕಲೀಲಿಕ್ಕೆ ಸಾಧ್ಯನಾ?
ಅಂದ್ರೆ ನಮ್ಮ ತಂದೆಯವರಿಂದ ನಾವು, ನಮ್ಮ ಅಜ್ಜನವರಿಂದ ನಮ್ಮ ತಂದೆಯವರು, ಹಾಗೆ ಮನೆಯಲ್ಲೇ ಅಭ್ಯಾಸ.
ಅಲ್ಲ, ಆಯ್ತು, ಪಿತ್ರಾರ್ಜಿತವಾಗಿ ಬಂದಿದೆ, ಬಟ್ ಅವರು ನಿಮಗೆ ಕಲಿಸಿದ್ದಾರೆ, ಹಾಡೋದನ್ನ ಕಲಿಸಿದ್ದಾರೆ.
ಹೌದು ಹೌದು, ಕಲಿಸಿದ್ದಾರೆ ಕಲಿಸಿದ್ದಾರೆ.
ಯಾಕೆಂದ್ರೆ ವಿದ್ಯೆ ಯಾರು ಕಲಿಸದೆ ಬರುವಂತದ್ದಲ್ಲ, ಅದು ಸಂಗೀತ ಅಂತೂ ಖಂಡಿತ ಬರುವಂತದ್ದಲ್ಲ.
ಹೌದು
ಬೇರೆ ಯಾವ ವಿದ್ಯೆನಾದ್ರೂ ವಿದ್ಯೆ ಗುರುವಿಂದ ಕಲಿಬಹುದು, ಸಂಗೀತ ಖಂಡಿತ ಸಾಧ್ಯ ಇಲ್ಲ.
ಹೌದು.
ತುಂಬಾ ಚೆನ್ನಾಗಿ ಹಾಡಿದಿರಿ ಆಂಜನೇಯ ಅವರೇ, ತುಂಬಾ ಖುಷಿ ಆಯ್ತು. ಬೆಳಗ್ಗೆ ಬೆಳಗ್ಗೆ ನಿಮ್ ಹಾಡನ್ನು ಕೇಳುವಂತ ಅದೃಷ್ಟ ನನಗಾಗಿದೆ. ಇನ್ನೊಂದು ಹಾಡನ್ನ ಕೇಳಿಸ್ಬೋದಾ ದಯಮಾಡಿ?
ಆ.
ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣಾಯನ ಬಾರದೆ, ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣಾಯನ ಬಾರದೆ. ಚಂದುಳ್ಳಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣಾಯನ ಬಾರದೆ, ಚಂದುಳ್ಳಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ.
ನಿಂದಾಲೋಚನೆ ರೋಗ ರುಜಿನಗಳಿರುವಾಗ ಕೃಷ್ಣಾಯನ ಬಾರದೆ. ಮುಂದಾಲೋಚನೆ ರೋಗ ರುಜಿನಗಳಿರುವಾಗ ಕೃಷ್ಣಾಯನ ಬಾರದೆ. ಒಳ್ಳೆ ಭೋಗವ ಪಡೆದು ಅನುರಾಗದಿರುವಾಗ ಕೃಷ್ಣಾಯನ ಬಾರದೆ. ಒಳ್ಳೆ ಭೋಗವ ಪಡೆದು ಅನುರಾಗದಿರುವಾಗ ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ. ದುರಿತ ರಾಶಿಗಳನ್ನು ತರಿದೂಪಿಸುಡಲು ಕೃಷ್ಣಾಯನ ಬಾರದೆ. ದುರಿತ ರಾಶಿಗಳನ್ನು ತರಿದೂಪಿಸುಡಲು ಕೃಷ್ಣ ಎನಬಾರದೆ. ಗರುಡ ವಾವನ ಸಿರಿ ಪುರಂದರ ವಿಠಲನ ಕೃಷ್ಣಾಯನ ಬಾರದೆ. ಗರುಡ ವಾವನ ಸಿರಿ ಪುರಂದರ ವಿಠಲ ಆ ಗರುಡ ವಾವನ ಸಿರಿ ಪುರಂದರ ವಿಠಲನ ಕೃಷ್ಣಾಯನ ಬಾರದೆ. ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ. ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ.
ಆಂಜನೇಯವರೇ, ಸೋಮವಾರ ಬೆಳ್ಳಂಬೆಳಗ್ಗೆ ನಮಗೆ ಅತ್ಯಂತ ಸುಶ್ರಾವ್ಯ ಕಂಠದಿಂದ ಹಾಡನ್ನು ಕೇಳಿಸಿದ್ದೀರಿ. ನಿಮ್ಮ ಹಾಡಿಗೆ, ನಿಮ್ಮ ಸುಶ್ರಾವ್ಯ ಕಂಠಕ್ಕೆ, ನೀವು ಬಾರಿಸಿದ ಹಾರ್ಮೋನಿಯಂಗೆ, ನಿಮ್ಮ ಜೊತೆಗಾರರಿಗೆ, ಅವರು ಬಾರಿಸಿದಂತಹ ತಬಲಾ, ತಾಳ ಇವಕ್ಕೆಲ್ಲ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಆಂಜನೇಯ ಹಾಗೂ ಸಂಗಾತಿ. ನಮಸ್ತೆ. ಸ್ನೇಹಿತರೆ, ಸುಶ್ರಾವ್ಯ ಕಂಠದಿಂದ ಹಾಡನ್ನು ಕೇಳಿಸಿದಂಥವರಿಗೆ ತಮ್ಮ ಒಂದು ಲೈಕ್ ಖಂಡಿತ ಇರಲಿ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚಿನ ಜನರಿಗೆ ತಲುಪಿಸಲು ದಯವಿಟ್ಟು ಸಹಾಯ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.